Ola, Uber, Rapido bike ಬಂದು ಇವತ್ತು ನಮ್ಮ ಆಟೋ ಚಾಲಕರಿಗೆ ತುಂಬಾ ಏಟ್ ಬಿದ್ದಿದೆ, ತುಂಬಾ ಕಷ್ಟ ಆಗಿದೆ.
ಅಣ್ಣ, ನಿಮಗೆ ಕಷ್ಟ ಅಂತ ಬಂದಾಗ ದುಡ್ಡು ಅರೇಂಜ್ ಮಾಡ್ಬೇಕಾದ್ರೆ ನಿಮ್ಮವರು ಅಂತ ಅನ್ಕೊಂಡವರು ಯಾರು ಸಹಾಯಕ್ಕೆ ಬಂದ್ರ?
ದುಡ್ಡಿದ್ರೆ ಮಾತ್ರ ಈಗಿನ ಕಾಲದಲ್ಲಿ.
ಅಣ್ಣ, ನೀವು ಯಾವ್ದನ್ನ ಕೈ ಕಡೆ ಕೆಲಸ ಮಾಡೋ ಚೂಸ್ ಮಾಡೋ ಅಂದ್ರೆ ಜಾಬ್ ಯಾವ್ದಾದ್ರು ಚೂಸ್ ಮಾಡ್ಬೋದಾಯ್ತು, ನೀವು ಆಟೋ ವೃತ್ತಿನ ಏನಕ್ಕೆ ಚೂಸ್ ಮಾಡೋದು? ಡೈಲಿ ಎಷ್ಟು ಇನ್ಕಮ್ ಮಾಡ್ತೀರಣ್ಣ?
ಅಲ್ಲ, ನಮ್ಮ ಹತ್ರನೇ ಕಿತ್ಕೊಂಡು ಅವ್ರಿಗೆ ಮಾಡ್ತಾರೋದು ಹೊರತು ಅವ್ರೇನ್ ಮನೆಯಿಂದ ದುಡ್ಡು ತಗೊಂಬಂದ್ ಹಾಕೇನು ಸಿದ್ದರಾಮಯ್ಯ ಸರ್ಕಾರ ನಡೆಸ್ತಾ ಇಲ್ಲ.
ನಮ್ ದುಡ್ಡು ಆಲೆ 20 ರೂಪಾಯಿ ಜಾಸ್ತಿ ಮಾಡ್ಯಾರ ಎಣ್ಣೆಗೆ. ಏನ್ ಮಾಡ್ತೀಯ?
ಯಾರು ಯೂತ್ಸ್ ನಾನು ಕೂಡ ಆಟೋ ಡ್ರೈವಿಂಗ್ ಮಾಡ್ಬೇಕು ಅಂತ ಬರ್ತಾರಲ್ಲ, ಸೊ ಅವ್ರಿಗೆ ನೀವ್ ಏನ್ ಸಲಹೆ ಕೊಡಕ್ ಬರ್ತೀರಾ? ಕೆಲವರು ನನ್ನ ಹತ್ರ ಹೇಳಿದ್ರು ಆಟೋ ಡ್ರೈವರ್ಸ್ಗಳಿಗೆ ಒಂದ್ ಸ್ವಲ್ಪ ಗಾಂಚಾಲಿ ಜಾಸ್ತಿ,
ಒಂದ್ ಆಟೋದವ್ರು ಕರ್ಕೊಂಡೋಗಿ ಹುಡುಗಿನ ರೇಪ್ ಮಾಡಿದ್ದಾರೆ ಅಂತ ಆಗ್ಲಿ ತೋರಿಸ್ಲಿ.
ಎಜುಕೇಶನ್ಗೂ ಹೊರಗಡೆ ಸ್ವಂತ ದುಡಿಮೆ ಮಾಡೋದಕ್ಕೂ ಕನೆಕ್ಷನ್ ಇದೆಯಾ?
ದುಡ್ಡಿದ್ರೆ ನಿಮ್ಮಂತ 10 ಜನ ಎಜುಕೇಶನ್ ನಾನ್ ಕೆಲ್ಸಕ್ಕೆ ಮಾಡಿಕಂತೀನಿ. ದುಡ್ಡೇ ಮುಖ್ಯ ಇವಾಗ. ಈಗಿನ ಇದ್ರಲ್ಲಿ ನಾವು ಬೆಳಿಬೇಕು ಅಂತ ಅಂದ್ರೆ ಫಸ್ಟ್ ಮನಿ, ಮನಿ ಇಂಪಾರ್ಟೆಂಟ್.
ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಚೆನ್ನಾಗಿರ್ಬೇಕು ಗುರು. ಹೋದವ್ರ ಚಿಂತೆ ಹೋಗಲಿ, ಬಂದವ್ರ ಚಿಂತೆ ಬಾರದಿರಲಿ, ಅವನ ಅಜ್ಜಿ ಇರೋದೊಂದ್ ಜೀವನ ನೆಮ್ಮದಿಯಾಗಿರಲಿ. ಇಷ್ಟೆಲ್ಲ ಪೊಂಗ್ಬೇಡ, ತಿಕ್ಕ ಮುಚ್ಕೊಂಡ್ ವಿಡಿಯೋ ಶುರುವಾಗಲಿ ಅನ್ನೋದಕ್ಕೂ ಮುಂಚೆ ವಿಡಿಯೋ ಶುರು ಮಾಡ್ಬಿಡ್ತೀನಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
Welcome back to allinonemadhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಗುರು, ಸಾಧಕರ ಸುತ್ತಿನಲ್ಲಿ ಇವತ್ತು 4ನೇ ವಿಡಿಯೋ. ಆ 4ನೇ ಸಾಧಕರು ಯಾರಾಗ್ತಾರೆ, ಅವ್ರು ಏನ್ ಕೆಲಸ ಮಾಡ್ತಾ ಇದಾರೆ, ಅವ್ರು ಮಾಡ್ತಾ ಇರ್ತಕ್ಕಂಥ ಸ್ವಂತ ಕೆಲಸದಲ್ಲಿ ಅವ್ರು ಏನ್ ಸ್ಟ್ರಗಲ್ಸ್ ನ ಪಟ್ರು, ಏನ್ ಕಷ್ಟಪಟ್ರು, ಅದನ್ನ ಯಾವ ರೀತಿ ನಿಭಾಯಿಸಿದ್ರು, ನಮ್ಮಂತ ಯುವಕರು ಏನಾದ್ರು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂತ ಬರೋರ್ಗೆ ಅವ್ರ ಏನ್ ಸಲಹೆ ಕೊಡ್ತಾರೆ, ಪ್ರತಿಯೊಂದನ್ನು ಅವ್ರ ಬಾಯಿಂದ ಕೇಳಿ ತಿಳ್ಕೊಳ್ಳೋಣ. ಸೊ ಹಾಗೆ ಸಾಧಕ ಸುತ್ತಿನಲ್ಲಿ 3 ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ. ಸೊ ನನ್ನ youtube ಚಾನಲ್ ಇದೆ, ಸಾಧ್ಯವಾದ್ರೆ ದಯವಿಟ್ಟು ಹೋಗಿ ನೋಡಿ. ಬನ್ನಿ, ಇವತ್ತಿನ ಸಾಧಕರು ಯಾರಾಗ್ತಾರೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ನಿಮ್ ಇಂಟ್ರೊಡಕ್ಷನ್ ಕೊಡಿ ಅಣ್ಣ.
ಮಾದಾವರ ಘಟಕ ಶ್ರೀರಾಮ್ ಸೇನೆ ಪ್ರಧಾನ ಕಾರ್ಯದರ್ಶಿ ದುರ್ಗೇಶ್ ಅಂತ ಮಾತಾಡ್ತಾ ಇರೋದು ನಾನು.
ಅಣ್ಣ, ಈ ಆಟೋ ಡ್ರೈವಿಂಗ್ ವೃತ್ತಿನ ಏನಕ್ಕೆ ಚೂಸ್ ಮಾಡಿದ್ರಿ ನೀವು?
ಆಟೋ ಡ್ರೈವಿಂಗ್ ವೃತ್ತಿ ಏತಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಏನೋ ಸಂದರ್ಭದಲ್ಲಿ ನಾವು ಕೆಲಸ ಮಾಡ್ದಲ್ಲೇ ಆಗದೆ ಇದ್ದಾಗ ಇದೊಂದು ಜೀವನ ಅಂತ ನಮ್ ಕೈ ಕಸ್ಬು ಅಂತ ನಾವು ಆಟೋ ಜೀವನ ವೃತ್ತಿ ಮಾಡ್ಕೊಂಡಿದ್ವಿ.
ಈ ಆಟೋ ತಗೊಳ್ಬೇಕಾದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಆ ದುಡ್ಡು ಅರೇಂಜ್ ಮಾಡ್ಬೇಕಲ್ಲ, ಸೊ ಆ ಹಣಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀರಾ?
ತುಂಬಾ ಸುಮಾರು ಕಷ್ಟಪಟ್ಟಿದೀವಿ. ಫೈನಾನ್ಸ್ ಕೊಡ್ತೀವಿ ಅಂತ ಎಂದವರು ಇವತ್ ಬನ್ನಿ ನಾಳೆ ಬನ್ನಿ ಅಂತ ಹೇಳಿ ಕೊಡ್ದಿರೋರು ಬೇಜಾನ್ ಜನ ಇದ್ದಾರೆ. ಫೈನಾನ್ಸ್ಗಳು ಅರೇಂಜ್ ಆಗಿಲ್ಲ. ಸುಮಾರು ಬಡ್ಡಿಗೆ ಯಾರ ಹತ್ರ ನಾವು ಸಾಲ ಮಾಡಿ ಆಟೋ ಬಂಡವಾಳ ಹಾಕಿ ಆಟೋ ಫೈನಾನ್ಸ್ ಕಟ್ತಾ ಇದೀವಿ. ಇವತ್ತು ಆಟೋ ಫೈನಾನ್ಸ್ ಕಟ್ಟೋದಕ್ಕೂ ಅಷ್ಟೇ ತುಂಬಾ ಕಷ್ಟ ಇದೆ. ಇವತ್ತಿನ ola, uber, rapido ಬೈಕ್ ಬಂದು ಇವತ್ತು ನಮ್ಮ ಆಟೋ ಚಾಲಕರಿಗೆ ತುಂಬಾ ಏಟ್ ಬಿದ್ದಿದೆ, ತುಂಬಾ ಕಷ್ಟ ಆಗಿದೆ.
ಅಣ್ಣ, ನಿಮಗೆ ಕಷ್ಟ ಅಂತ ಬಂದಾಗ ದುಡ್ಡು ಅರೇಂಜ್ ಮಾಡ್ಬೇಕಾದ್ರೆ ನಿಮ್ಮವರು ಅಂತ ಅನ್ಕೊಂಡವರು ಯಾರು ಸಹಾಯಕ್ಕೆ ಬಂದ್ರ?
ನಮ್ಮವರು ಅನ್ಕೊಂಡ್ರೆ ಯಾರು ಬರ್ಲಿಲ್ಲ. ನಾನು ಇವತ್ತು ನಾನು ನೆನ್ಸ್ಕೊಬೇಕು ಅಂದ್ರೆ ನನ್ನ ಮಿಸ್ಸಸ್ ಮನೆ ಕಡೆಯವರು, ನನ್ನ ಸಂಬಂಧಿಕರು ಯಾರು ಬಂದಿಲ್ಲ ನನ್ಗೆ, ನನ್ನ ಆಪ್ತ ಸ್ನೇಹಿತರುಗಳು ಯಾರು ಬಂದಿಲ್ಲ, ಫ್ರೆಂಡ್ಶಿಪ್ ಅಲ್ಲೂ ಯಾರು ಆಗಿಲ್ಲ. ನನ್ನ ಮಿಸ್ಸಸ್ಸಿನ ತಂಗಿ, ಅಕ್ಕ, ನನ್ನ ಅತ್ತೆ ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ. ಇವತ್ತು ನನ್ನ ಸಹಾಯ ತಕ್ಕನು ನಾನು ಅವ್ರು ನೆನ್ಸ್ಕೊಂತೀನಿ.
ಅಣ್ಣ, ಜೀವನದ ಏನೋ ಕಷ್ಟ ಬಂದ್ರೆ ಅದನ್ನ ಯಾವ ರೀತಿ ಎದುರಿಸ್ಬೋದು, ಅದನ್ನ ನಿಮ್ಮಿಂದ ಏನ್ ಸಲಹೆ ಕೊಡಕ್ ಇಷ್ಟ?
ಎದುರಿಸ್ಬೇಕು ಅಂದ್ರೆ ಈ ಕಷ್ಟನ ಫಸ್ಟ್ ಕೀಳುಮಟ್ಟದಿಂದ ಯಾರು ಕಷ್ಟ ಸುಖದಲ್ಲಿ ಬೆಳ್ದಿ ನೋಡ್ಕೊಂಡ್ ಬಂದಿರ್ತಾನೆ, ಕಷ್ಟ ಅಂದ್ರೆ ಏನು ಸುಖ ಅನ್ನೋದೇನು ಅಂತ ನೋಡ್ಕೊಂಡ್ ಬಂದವನ್ಗೆ ಅವನ್ಗೆ ಅರ್ಥ ಆಗುತ್ತೆ ಅದು ಜೀವನದ ಬಗ್ಗೆ, ಯಾವ ರೀತಿ ಸಂಸಾರ ಮಾಡ್ಬೇಕು, ಯಾವ ರೀತಿ ಜೀವನ ಮಾಡ್ಬೇಕು, ಯಾವ ರೀತಿ ನೋಡ್ಕೊಬೇಕು ಅನ್ನೋದು ಅಂತವನಿಗೆ ಮಾತ್ರ ಗೊತ್ತಿರುತ್ತೆ ಹೊರತು ನಡುಮಧ್ಯ ಬಂದು ನಡುಮಧ್ಯ ದುಡ್ಡು ನೋಡಿರೋರು ಸತ್ಯವಾಗ್ಲೂ ಜೀವನ ಮಾಡಕ್ ಆಗಲ್ಲ, ಕಷ್ಟ ಇದೆ. ದುಡ್ಡಿದ್ರೆ ಮಾತ್ರ ಈಗಿನ ಕಾಲದಲ್ಲಿ, ದುಡ್ಡಿಲ್ಲ ಅಂದ್ರೆ ಯಾವ್ದಕ್ಕೂ ಇಲ್ಲ.
ಅದಿಲ್ಲ ಅಣ್ಣ, ನೀವು ಯಾವ್ದನ್ನ ಕೈ ಕಡೆ ಕೆಲಸ ಮಾಡೋ ಚೂಸ್ ಮಾಡೋ ಅಂದ್ರೆ ಜಾಬ್ ಯಾವ್ದಾದ್ರು ಚೂಸ್ ಮಾಡ್ಬೋದಾಯ್ತು, ನೀವು ಆಟೋ ವೃತ್ತಿನ ಏನಕ್ಕೆ ಚೂಸ್ ಮಾಡೋದು?
ಸೊ ಇನ್ನೊಬ್ರ ಹತ್ರ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡಿ ಅವನ ಹತ್ರ ಏ ತೂ ಚೀ ಅನ್ನಿಸ್ಕೊಳ್ಳೋದಕ್ಕಿನ್ನ ಸ್ವಂತವಾಗಿ ನಾನು ದಿವಸಕ್ಕೆ 500 ರೂಪಾಯಿ ದುಡ್ಡಿ ನಾನು ಗಂಜಿ ನಾನು ಕುಡಿತೀನಿ, ನಾನು ನಿಮ್ದೇ ನನ್ನ ಹೆಂಡತಿ ಮಕ್ಳನ್ನ ಸಾಕ್ತೀನಿ, ಅದೊಂದು ನಾನು ಚೂಸ್ ಮಾಡ್ತೀನಿ.
ಡೈಲಿ ಎಷ್ಟು ಇನ್ಕಮ್ ಮಾಡ್ತೀರಣ್ಣ ಅದು?
ಡೈಲಿ ಅಂದ್ರೆ ಒಂದು 700ರಿಂದ 1000 ರೂಪಾಯಿ, 800, 700, 800, 1000 ರೂಪಾಯಿ ಅಷ್ಟೇ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದ, ಈಗ ಮಾಡ್ತಾ ಇಲ್ಲ.
ಆಗ್ತಲ್ಲ.
ಈಗ ಆಗ್ತಾ ಇಲ್ಲ. ಈ ola uber
ಯಾಕೆ?
ಎಲ್ಲ rapido ಇದು
rapido bike ಬಂದು ಅದು ಆಗ್ತಾ ಇಲ್ಲ. ಇವಾಗ ಎಲ್ಲ ಓನ್ ಯೂಸ್ ಗಾಡಿಗಳು ಮಾಡ್ಕೊಂಡಿದ್ದಾರೆ, ಎಲ್ಲ ನಮ್ಮನ್ನ ಹಾಳು ಮಾಡಕ್ ಬಿಟ್ಟಿದ್ದಾರೆ rapido ಬೈಕ್ ಬಂದು.
ಇದನ್ನೇ ಹಾಳು ಮಾಡಾಕಿ, ಕ್ಯಾರಿಯರ್ನೇ ಹಾಳು ಮಾಡಿ. ಸರ್ಕಾರನೂ ಸರಿ ಇಲ್ಲ ಸರ್. ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಬರೀ ಅಟ್ಲೀಸ್ಟ್ ಸರ್ಕಾರ ಅಂತಲ್ಲ, at least auto ಡ್ರೈವರ್ಗಳು ಇಷ್ಟೊಂದು ಕಷ್ಟ ಪಡ್ತಾರೆ ಅಂದ್ರೆ ಯಾವುದೇ ಈಗ ಸಿದ್ದರಾಮಯ್ಯ ಇದಾರೆ, ಯಾವನಾರು ಒಬ್ನಿಗೆ ಆಟೋ ಡ್ರೈವರ್ಗೆ ಒಂದ್ ಹೆಲ್ಪ್ ಮಾಡೋದಂತ ಮಾಡಿದ್ರೆ ಅದಕ್ಕೆ ಇದು ಆಂಧ್ರದಲ್ಲಿ ನೋಡಿ, ಒಬ್ಬ ಆಟೋ ಡ್ರೈವರ್ಗೆ ಪರ್ ಮಂತ್ 10,000 rupees pay ಮಾಡ್ತಾರೆ.
ನಾವು ಸರ್ಕಾರದಲ್ಲಿ ಕೇಳೋದು ಒಂದೇನೆ, ola uber rapid bike ನಿಲ್ಲಿಸ್ಬೇಕು.
ಅದೇ ಇವರು ಇಲ್ಲೆಲ್ಲ ಟ್ಯಾಕ್ಸ್ ಕಟ್ಟು ತಗೊಂಡೋಗು ಹಾಕು ಅವರಿಗೆ, ಟ್ಯಾಕ್ಸ್ ಕಟ್ಟು ಟ್ಯಾಕ್ಸ್ ಬಂದ ದುಡ್ಡೆಲ್ಲ ತಗೊಂಡೋಗಿ ಅವ್ರಿಗೆ ಹಾಕು ಹಾಕು
ಹಾಕೊಂಡು ಎಲ್ಲ ಅದೇ ಸುಮ್ಮನೆ ಓಡಾಡೋರ್ಗೆ ಫ್ರೀ ಮಾಡ.
ಓವರ್ ಬಸ್ ಫ್ರೀ ಮಾಡ್ಕೊಟ್ಟಿದ್ದಾರೆ,
ಬಸ್ ಫ್ರೀ ಮಾಡ್ಕೊಟ್ಟಾರೆ.
ಹೌದು
1 ರೂಪಾಯಿ ನಮ್ಗಿದಿಲ್ಲ. ಮುಂಚೆ ಬರೀ ಇಲ್ಲಿಂದ ಅಟ್ಲೀಸ್ಟ್ ಯಶವಂತಪುರ ಹೋಗ್ತಾ ಇಲ್ಲ,
rapido ಬೈಕ್ ಬಂದಿದೆ. ಅದ್ರಲ್ಲೂ ನಾವು ಮುಂಚೆ ನಾವು ಸಾಧಾರಣವಾಗಿ ನಾವು
ಹೊಡ್ಕೊಂಡು
ಸೀಟ್ ಹೊಡ್ಕೊಂಡು 150 ರೂಪಾಯಿ ಆಗ್ತಾ ಇದೆ ಸರ್.
ಜೀವನಾಂಶಕ್ಕೆ ಅಂತ 1000 ರೂಪಾಯಿ ಡೈಲಿ ದುಡಿತಾ ಇದ್ದೋ, ಇವತ್ತಿಲ್ಲ.
ಈಗ ಇಲ್ಲಿಂದ ಯಶವಂತಪುರ ಖಾಲಿ ಹೋಗ್ಬೇಕು, ಇಲ್ಲ rapido ಆನ್ ಮಾಡ್ಬೇಕು. rapido ಅವ್ನು 2 ಕಿಲೋಮೀಟರ್ ಆ ಟ್ರಾಫಿಕ್ ಹೋಗಿ ಪಿಕಪ್ ಮಾಡಿ ಅವ್ನು ಬಿಡೋಕೆ 70 ರೂಪಾಯಿ. ಸಿದ್ದರಾಮಣ್ಣನ್ ಹೋಗಿ ಮಾಡಿ ಅಂತ ಗೊತ್ತಾಗುತ್ತೆ. ಬರೀ ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ, ಏನ್ ಕೊಟ್ಟಿದ್ಯಾ?
ಅಲ್ಲ, ನಮ್ಮ ಹತ್ರನೇ ಕಿತ್ಕೊಂಡು ಅವ್ರಿಗೆ ಮಾಡ್ತಾ ಇರೋದು ಹೊರತು ಅವ್ರೇನ್ ಮನೆಯಿಂದ ದುಡ್ಡು ತಗೊಂಬಂದ್ ಹಾಕೇನು ಸಿದ್ದರಾಮಯ್ಯ ಸರ್ಕಾರ ನಡೆಸ್ತಾ ಇಲ್ಲ.
ನಮ್ ದುಡ್ಡು ನಾಳೆ 20 ರೂಪಾಯಿ ಜಾಸ್ತಿ ಮಾಡ್ಯಾರ ಎಣ್ಣೆಗೆ, ಏನ್ ಮಾಡ್ತೀಯಪ್ಪ ಹಿಂಗಾದ್ರೆ?
ನಮ್ ದುಡ್ಡೇನೆ ಅವ್ರು
ಎಣ್ಣೆ ಹುಳಿ ಗ್ಯಾಸ್
ಹೌದೌದು.
ತಗೊಂಡು ಎಲ್ಲ ಹೆಣ್ಮಕ್ಳಿಗೆ ಬಸ್ ಫ್ರೀ, ಆಮೇಲೆ ಜನಲಕ್ಷ್ಮಿ ದುಡ್ಡು, ರೇಷನ್ ದುಡ್ಡು ಎಲ್ಲ ನಮ್ ದುಡ್ಡೇ ತಗೊಂಡ್ ಮಾಡ್ತಾ ಇರೋದು ಹೊರತು ಬೇರೆ ಏನು ಮಾಡ್ತಾ ಇಲ್ಲ.
ಅಲ್ಲಲ್ಲ, ಜನಕ್ಕೆ ಗೊತ್ತಾಗುತ್ತೆ. ಎಷ್ಟು ಈಗ ನೋಡ್ತಾ ಇರಿ, ಹಿಂಗೆ ಬಿಜೆಪಿ ಅವರು ಹಿಂಗೆ ಮಾಡ್ತಾ ಇದ್ರು, ಕರಪ್ಷನ್ ಮಾಡಿ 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 ಜನ ನಾವೇನೇ ಮಾಡಿದ್ರು ಜನ ಉಲ್ಟಾ ಹಾಕ್ತಾರೆ.
ಅವ್ರ ದುಡ್ಡೇನ್ ತಗೊಂಬಂದ್ ಹಾಕ್ ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯ ಹೇಳ್ಬೋದು ನಾನು ಹಂಗ ಮಾಡಿದ್ನಿ ಹಿಂಗ್ ಮಾಡಿದ್ನಿ ಏನೇನೋ ಮಾಡಿದ್ನಿ ಅಂತ ಹೇಳ್ತಾರಲ್ಲ, ನೆಕ್ಸ್ಟ್ ಫರ್ದರ್ ಇದೆ ಕಾಲಚಕ್ರ ಉರುಳುತ್ತೆ.
ನೆಕ್ಸ್ಟ್ ಸತಿ ತೋರಿಸ್ತಾರೆ.
ನೆಕ್ಸ್ಟ್ ನೋಡಿ ಏನಾಗುತ್ತೆ ಅಂತ. ಇದೇ ಸೇಮ್ ಆಸ್ it is BJP ಬರುತ್ತೆ, ನಾ ಬರ್ಕೊಟ್ಬಿಡ್ತೀನಿ.
ಅಂದ್ರೆ ಫ್ರೀ ಸ್ಕೀಮ್ ಇಂದ ಜಾಸ್ತಿ ಹೊಡ್ತಾ ಬಿದ್ದಿರೋದು ಆಟೋ ಡ್ರೈವರ್.
ಆಟೋ ಡ್ರೈವರ್ಸ್ಗೆ ತುಂಬಾ ಏಟ್ ಬಿದ್ದಿದೆ ಸರ್.
600 ರೂಪಾಯಿ 500 ರೂಪಾಯಿ ಮಾಡಕ್ ಆಗ್ತಾ ಇಲ್ಲ, ಏನ್ ಮಾಡೋಣ?
ಆಟೋ ಡ್ರೈವರ್, ಟ್ಯಾಕ್ಸಿ ಡ್ರೈವರ್ ಇಬ್ರು ಬಿದ್ದಿದೆ.
ಸರ್, ನಾವು ಬೇರೆ ಟ್ಯಾಕ್ಸಿ ಡ್ರೈವರ್ ಅಂತ ಏನಿಲ್ಲ, ಟ್ಯಾಕ್ಸಿ ಡ್ರೈವರ್ಗೂ ಅದೇನೆ, ಆಟೋ ಡ್ರೈವರ್ಗೂ ಅದೇನೆ.
ಮಕ್ಳು ಫೀಸ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಏನ್ ಮಾಡೋಣ?
ಬಟ್ ಇನ್ನೊಂದೇನಂದ್ರೆ ola uber ಕಂಪ್ನಿಯವರು ಅಷ್ಟೇನೆ, ಫರ್ ರೇಟ್ಸ್ ಈಗ ಕೊಡೋ ರೇಟ್ ನಮ್ಗೆ ಸರಿಯಾಗಿ ಅವ್ರು ರೇಟು ಕೊಡ್ತಾ ಇಲ್ಲ. ಈಗ 15 ಕಿಲೋಮೀಟರ್ ಇರೋದಕ್ಕೆ 270 ರೂಪಾಯಿ, 280 ರೂಪಾಯಿ ಡ್ಯೂಟಿಗೆ 210 ರೂಪಾಯಿ, 215 ರೂಪಾಯಿ ಅಮೌಂಟ್ ಕೊಡ್ತಾ ಇದಾರೆ.
ಬೈಕು
ola uber ಹೊಡಿಯೋಕ್ಕೂ ನಮಗೆ ಬೇಜಾರಾಗಿದೆ.
ಯಾವ ಸರ್ಕಾರ ಏನು ಕೊಡೋದು ಬೇಡ ನಮ್ಗೆ. ಅಟ್ಲೀಸ್ಟ್ ಇವು ಯಾವಲ್ಲ rapido ಅವು ಇವು ನಾರ್ಮಲ್ ಆಗಿ ಹಾಕೊಂಡು ಹೊಡಿತೀವಿ. ಮೀಟರ್ನ ಜಾಸ್ತಿ ಮಾಡ್ಬಿಟ್ಟು ಮೀಟರ್ ಹಾಕೊಂಡು ಹೊಡಿತೀವಿ.
ಮೀಟರ್ ಹಾಕೊಂಡು ಹೊಡಿತೀವಿ.
ಇವನ್ನ ಒಳಗಡೆಗೆ ಬಂದವಲ್ಲ ಈ ಕೊಳಕ್ ಮಂಡಲಗಳು, ಇವನ್ ತೆಗೆದ್ಬಿಟ್ರೆ ನಾವು ಸೇಫ್ ಆಗಿರ್ತೀವಿ, ನಮ್ಮ ಫ್ಯಾಮಿಲಿ ನಾವು ಮಾಡ್ತೀವಿ.
ola uber rapido ಅದನ್ನ ಸ್ಟಾಪ್ ಮಾಡ್ಬಿಡ್ಲಿ, ಆರಾಮಾಗಿ ನಾವು ಮೀಟರ್ ಹಾಕೊಂಡೆ ಬಾಡಿಗೆ ಹೊಡಿತೀವಿ, ಏನ್ ತೊಂದ್ರೆ ಏನಿಲ್ಲ ನಮ್ಗೆ.
ola uber rapido ಇವು ಮೂರ್ ತೆಗೆದ್ಬಿಟ್ರೆ ನೋಡಿ, ಯಾವ್ದೋ ಒಂದಿದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತೆ ಅಂತ ಹೇಳ್ಬಿಟ್ಟು rapido ನಾನು ಇದನ್ನೇ ಕ್ಯಾನ್ಸಲ್ ಮಾಡಿದ್ದೀನಿ. ಯಾರೋ ಕಸ್ಟಮರ್ ಹತ್ರ ಜಾಸ್ತಿ ಕೇಳಿ 2 ಅವರ್ ವೆಯ್ಟ್ ಮಾಡಿ ನಾನು ಕರ್ಕೊಂಬಂದಿರೋದು. ಆಯಮ್ಮ ಏನೋ ಹೇಳ್ಬಿಟ್ಟು ಅಷ್ಟೇ, ನಾನೇನೋ ಪರ್ಸನಲ್ ವಿಷಯ ಮಾತಾಡ್ತಾ ಇದ್ದೆ, ಅದಕ್ಕೆ rapido ನಾನು ಇದನ್ನೇ ಕ್ಯಾನ್ಸಲ್ ಮಾಡಿ ಏನ್ ಮಾಡೋಣಪ್ಪ, ಏನ್ ಇದು rapido ಏನ್ ಮಾಡೋದು, ಹಿಂಗೆಲ್ಲ ನಡೀತಾ ಇದೆ. ತುಂಬಾ ಕಷ್ಟ ಇದೆ ಜೀವನ.
ಅಂದ್ರೆ rapido ಈ ಬೆಂಗಳೂರಿಂದ ದೂರ ಹೋಗ್ಬೇಕು.
rapido ಬೈಕ್ ಟ್ಯಾಕ್ಸಿ ಏನಿದೆ, ಬೈಕ್ನವರು ಬೈಕ್ ಟ್ಯಾಕ್ಸಿನ ನಿಲ್ಲಿಸ್ಬೇಕು. ಇಲ್ಲ ನಮ್ಗೆ ಆಪೇ ಕ್ಯಾನ್ಸಲ್ ಮಾಡ್ಬಿಟ್ರೆ ನಮ್ಗೆ ಇದು ತುಂಬಾ ಒಳ್ಳೇದು. ನಾವು ಮೀಟರ್ ಹಾಕೊಂಡೆ ಬಾಡಿಗೆ ಹೊಡಿ.
ಅಣ್ಣ, ಈಗ ಯಾರಾದ್ರೂ ಯೂತ್ಸ್ ನಾನು ಕೂಡ ಆಟೋ ಡ್ರೈವಿಂಗ್ ಮಾಡ್ಬೇಕು ಅಂತ ಬರ್ತಾರಲ್ಲ, ಸೊ ಅವ್ರಿಗೆ ನೀವ್ ಏನ್ ಸಲಹೆ ಕೊಡಕ್ ಬರ್ತೀರಾ?
ದಯವಿಟ್ಟು ಬೇಡ ಅಂತ ಹೇಳ್ತೀವಿ ನಾವು. ದಯವಿಟ್ಟು ಬೇಡ, ನಾವು ಪಡ್ತಾ ಇರೋ ಕಷ್ಟನೇ ಸಾಕು. ದಯವಿಟ್ಟು ಹುಡುಗರು ಮಾತ್ರ, ಯೂತ್ಸ್ ಮಾತ್ರ ದಯವಿಟ್ಟು ಆಟೋ ಡಿಪಾರ್ಟ್ಮೆಂಟ್ ಬರಬೇಡಿ.
ಬೇಕಾದ್ರೆ ಒಂದು ಟೀ ಅಂಗಡಿ ಇಟ್ಕೊಂಡ್ಬಿಡಿ, ಟೀ ಅಂಗಡಿ ಇಟ್ಕೊಂಡ್ಬಿಟ್ರೆ ಜೀವನ ಮಾಡ್ತಾರೆ ಒಂದೂವರೆ ತರ.
ಸಾಲ ಸೋಲ ಮಾಡ್ಕೊಂಡು ರೋಡ್ ಮಾತ್ರ ಬರಬೇಡಿ, ಅದೊಂದು ಮಾತ್ರ ದಯವಿಟ್ಟು ಕೇಳ್ಕೊಂತೀವಿ.
ಎಲ್ಲಾರು ಒಂದು ಟೀ ಅಂಗಡಿ ಇಟ್ಕೊಂಡು ಜೀವನ ಮಾಡ್ಬೋದು. ಇದು ತುಂಬಾ ಕಷ್ಟ ಇದೆ.
ಅಣ್ಣ, ಈಗ ನೀವು ಇಷ್ಟು ದಿವಸ ಆಟೋ ಡ್ರೈವಿಂಗ್ ಮಾಡಿದಿರಾ, ಪ್ಯಾಸೆಂಜರ್ಸ್ ಗಳ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಪ್ಯಾಸೆಂಜರ್ ತುಂಬಾ ಸುಮಾರು ಜನ ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ. ನಾವೆಲ್ಲರೂ ಕೆಟ್ಟವರು ಎಲ್ಲಾರು ಒಳ್ಳೆಯವರು ಅಂತ ನಾವ್ ಹೇಳಲ್ಲ. ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ.
ಬಟ್ ನಮ್ಮಲ್ಲಿ ಕೆಲವೊಂದು
ನಮ್ಮಲ್ಲಿ ಗುಣ ನೋಡ್ತಾರೆ ಅವರು. ನಾವ್ ಯಾವ ಇವತ್ತು ನಾವು ಇಷ್ಟು ಸುಮಾರು 9 ವರ್ಷ ನಾವು ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು, ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಇವತ್ತೊಬ್ರು ಒಬ್ರು ಪ್ಯಾಸೆಂಜರ್ ಹತ್ರ ನಾವು ಕೆಟ್ಟವರು, ಇವ್ರ ಆಟೋದವ್ರು ಸರಿ ಇಲ್ಲ ಅಂತ ನಾವು ಯಾವತ್ತು ಯಾರ ಹತ್ರನೂ ಅನ್ಸ್ಕೊಂಡಿಲ್ಲ.
ಸರ್, ನಾವು ರೆಸ್ಪೆಕ್ಟ್ ಕೊಟ್ರೆ ಅವರು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ.
ನಾವು ಚೆನ್ನಾಗಿ ಇದ್ ಮಾಡ್ಕೊಂಡಿದೀವಿ, ಆತರ ಏನ್ ತೊಂದ್ರೆ ಏನಿಲ್ಲ ಸರ್.
ನಮ್ಮಲ್ಲಿ ಇರೋದು ಮೇನ್
ಅಣ್ಣ, ಕೆಲವರು ನನ್ನ ಹತ್ರ ಹೇಳಿದ್ರು ಆಟೋ ಡ್ರೈವರ್ಸ್ ಗಳಿಗೆ ಒಂದ್ ಸ್ವಲ್ಪ ಗಾಂಚಾಲಿ ಜಾಸ್ತಿ, ಬರೀ ಕೆಟ್ಟ ಮಾತಾಡ್ತಾರೆ.
ಸರ್ ಅದೇ ಹೇಳ್ತೀವಲ್ಲ ಸರ್, 100ರಲ್ಲಿ 99 ಜನ ಚೆನ್ನಾಗಿ ಒಳ್ಳೆಯವರು ಇರ್ತಾರೆ. ಒಬ್ಬ ಕೆಟ್ಟನಿರೋದ್ರಿಂದ 100 ಜನಕ್ಕೂ ಅಲ್ಲಿ ಕೆಟ್ಟ ಹೆಸರು ಬರುತ್ತೆ.
ಎಲ್ಲರಿಗೂ ಬರುತ್ತೆ. ಯಾರು ಮಾಡಲ್ಲ.
ಯಾರೋ ಒಬ್ರು ಮಾಡ್ತಾರೆ ಅಂದ್ರೆ ಎಲ್ರು ಕೆಟ್ಟವರಾಗಿರಲ್ಲ,
10 ಜನ ಹಂಗಿರ್ತಾರೆ, 90 ಜನ ಹಿಂಗಿರ್ತಾರೆ.
ಎಲ್ಲಾರು ಕೆಟ್ಟವರಾಗಿರಲ್ಲ
ಸರ್, ಆಟೋ ಮತ್ತೆ ಆ ಕಾಕಿ ಶರ್ಟ್ ಹಾಕೊಂಡು ಬೀದಿ ಬೀದಿ ಮೇಲೆ ತಿರ್ಕೊಂಡು ಜೀವನ ಮಾಡ್ಬೇಕು ಅಂತ ನೀವು ರಫ್ ಅಂಡ್ ಟಫ್ ಮಾಡ್ಕೊಂಡು ನಾವು ಜೀವನ ಮಾಡಕ್ ಆಗುತ್ತಾ ಹೇಳಿ ನೀವೇ? ಸೊಸೈಟಿಲಿ ಹೆಂಗಿರ್ಬೇಕು ಅದೇ ತರ ಇದ್ರೆ ಅವರು ನಮ್ಗೂ ರೆಸ್ಪೆಕ್ಟ್ ಕೊಡ್ತಾರೆ, ನಾವು ಅವ್ರಿಗೂ ರೆಸ್ಪೆಕ್ಟ್ ಕೊಡ್ತೀವಿ.
ಸರ್. ಕಷ್ಟದಿಂದ ಯಾರು ಬಂದಿರ್ತಾರೋ ಅವರು ಯಾರ ಮೇಲೂ ದೌಲತ್ತು ದುರಂಕಾರ ಮಾಡಲ್ಲ.
ಕೆಲವರು ದುಡ್ಡು ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ.
ಈಗ ನಡುಮಧ್ಯೆ ಹೊಸಬ್ರು ಯಾರು ಬಂದಿದ್ದಾರೆ ಅಂತವ್ರು ದೌರ್ಜನ್ಯ ಮಾಡ್ತಾ ಇದಾರೆ, ನಾವಿಲ್ಲ ಅಂತ ಹೇಳಲ್ಲ. ದೌರ್ಜನ್ಯ ಮಾಡ್ತಾರೆ ಅಂತವ್ರಿಗೆ ಹಿಡ್ಕೊಂಡು ಹೊಡಿರಿ ಅಂತಾನು ನಾವ್ ಹೇಳ್ತೀವಿ. ದೌರ್ಜನ್ಯ ಮಾಡೋರ್ಗೆ ಹಳಬ್ರು ಏನಿದ್ದಾರೆ, ಏನ್ ನ್ಯಾಯ ರೀತಿಯಾಗಿ ಹೊಡಿತಾ ಇದಾರೆ, ಅವ್ರದ್ದೇನ್ ತೊಂದ್ರೆ ಏನಿಲ್ಲ
TN ಗಾಡಿ ಬಂದು rapido ಮಾಡ್ತಾನೆ ಸರ್. ಇಲ್ಲಿ ಈ ಇದ್ರಲ್ಲಿ TN bike ಬಂದು rapido ಮಾಡ್ತಾನೆ. ಅದು ಎಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ಬಂದು ಮಾಡ್ತಾನೆ ಅಂತಂದ್ರೆ ನಾವು 2-2 ಅವರ್ ವೆಯ್ಟ್ ಮಾಡ್ಬಿಟ್ಟು ಏನ್ ಮಾಡೋಣ? ಇವ್ನು 60 ರೂಪಾಯಿ 70 ರೂಪಾಯಿ ಹೋಯ್ತಾನೆ. ನಮಗೆ 100 ರೂಪಾಯಿ 120 ರೂಪಾಯಿ ನಾವೇ ಕೇಳಿರ್ತೀವಿ, ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ಯಾರು ಇದ್ದಿದ್ದಾಗ
ಸರ್. ನಾವು ಬೆಳಿಗ್ಗೆ 7 ಗಂಟೆಗೆ ಹಾಕಿರೋದು ಗಾಡಿ ಸ್ಟ್ಯಾಂಡ್ ಅಲ್ಲಿ. ಇವಾಗ ಟೈಮ್ ಎಷ್ಟು? ಈಗ ಟೈಮ್ ಬಂದು 2 ಗಂಟೆ. ಬರೀ 400 ರೂಪಾಯಿ 400 ರೂಪಾಯಿ ದುಡಿಯಕ್ಕಾಗಿಲ್ಲ ಒಬ್ರು ಆಟೋದವ್ರು. ಅವರಲ್ಲಿ ಬೈಕ್ ಟ್ಯಾಕ್ಸಿಲಿ ಹೋಗಿ ಏನೇ ಹೆಚ್ಚು ಕಮ್ಮಿ ಆದ್ರುನು, ಏನೇ ಒಂದ್ ತೊಂದ್ರೆ ಆದ್ರುನು ಇನ್ಸೂರೆನ್ಸ್ ಕ್ಲಿಯರ್ ಆಗಲ್ಲ. ಏನಾದ್ರು ಕರ್ಕೊಂಡೋಗಿ ಸುಮಾರು ನೋಡಿದೀರಾ rapido ಬೈಕ್ ಅಲ್ಲಿ ರೇಪ್ ಎಷ್ಟಾಗಿದೆ, ಎಷ್ಟು ಜನ ಹುಡುಗಿರ್ನ ಕರ್ಕೊಂಡೋಗಿ ಎಲ್ಲೆಲ್ಲಿ ಏನೇನ್ ಮಾಡಿದಾರೆ. ಅದೇ ನಮ್ಮ ಒಂದು ಆಟೋ ಒಳಗೆ ತೋರಿಸ್ಲಿ, ಒಂದು ಆಟೋದವ್ರು ಕರ್ಕೊಂಡೋಗಿ ಹುಡುಗಿನ ರೇಪ್ ಮಾಡಿದ್ದಾರೆ ಅಂತ ಆಗ್ಲಿ ತೋರಿಸ್ಲಿ, ಇಲ್ಲ ಒಂದು ದೊರಡೆ ಮಾಡಿದ್ದಾರೆ ಅಂತ ತೋರಿಸ್ಲಿ. ಬೈಕಲ್ಲಿ ಮಾಡ್ತಿರೋ ಸುಮಾರು ಜನ ಮಾಡ್ತಾ ಇದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರಲ್ಲೂ ಬೈಕಲ್ಲೂ ಒಳ್ಳೆಯವ್ರು ಇದಾರೆ, ನಾವೆಲ್ಲಾರು ಕೆಟ್ಟವ್ರು ಅಂತ ನಾವ್ ಹೇಳಲ್ಲ, ಅದ್ರಲ್ಲೂ ಒಳ್ಳೆಯವ್ರು ಇದಾರೆ. ಬಟ್ ನಮ್ಗೆ ನಾವು ಕೇಳೋದು ಇಷ್ಟೇ, ನಾವು ಗಾಡಿ ಇನ್ಸೂರೆನ್ಸ್ ಕಟ್ತೀವಿ, ರೋಡ್ ಟ್ಯಾಕ್ಸ್ ಕಟ್ತೀವಿ, FC ಮಾಡಿಸ್ತೀವಿ, ಇನ್ಸೂರೆನ್ಸ್ ಪ್ರತಿಯೊಂದು ಇದೆ, ನಮ್ಗೆ ಸೌಕರ್ಯ ಕೊಡಿ.
ಹೋದ್ರು ಬಿಡು, ಹೋದ್ರು.
ಯಾಕೆ ಬೈಕ್ ಟ್ಯಾಕ್ಸಿಗಳಿಗೆ ಯಾಕೆ ನೀವು ಆದ್ಯತೆ ಕೊಡ್ತಾ ಇದ್ದೀರಾ ಸರ್ಕಾರದಲ್ಲಿ? ಬೈಕ್ ಟ್ಯಾಕ್ಸಿ ನಿಲ್ಸ್ಕೊಡಿ.
ನಾವು ಅದೊಂದನ್ನೇ ಕೇಳೋದು ಸರ್ಕಾರದಿಂದ, ಇನ್ನೇನು ಕೇಳಲ್ಲ. ಬೈಕ್ ಟ್ಯಾಕ್ಸಿ ಒಂದ್ ನಿಲ್ಸಿ, ನಮ್ಮ ಆಟೋದವರು ಟ್ಯಾಕ್ಸಿ ಅವ್ರು ಏನ್ ದುಡಿತಾ ಇದೀವಿ, ನಮ್ಗೆ ಅದು ಅನುಕೂಲ ಮಾಡ್ಕೊಡಿ ಅಂತಾನೆ ನಾವು ಕೇಳ್ತಾ ಇರೋದು ಅಷ್ಟೇ, ಇನ್ನೇನು ಕೇಳ್ತಾ ಇಲ್ಲ ನಾವು.
ಯಾವ ಸರ್ಕಾರ ಬಂದ್ರು ಹೇಳ್ತಾರೆ.
ನಾನು ನ್ಯೂಸ್ ನೋಡಿದ್ದೆ, rapido ನ ಬ್ಯಾನ್ ಮಾಡಿದ್ದಾರೆ.
ಅಷ್ಟು ಮಾಡಿದ್ರೆ ಸಾಕು ಸಿದ್ದರಾಮಯ್ಯನವರು.
rapido ಬೈಕ್ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಟ್ ಇನ್ನೂ ಅದು ಮಾರ್ಗಸೂಚನೆ ಬಂದಿಲ್ವಲ್ಲ, ಬರೇ ಹೊಡಿತಾನೆ ಇದಾರಲ್ಲ ಸರ್.
6 ವಾರ
ನಮ್ಗೆ 5 ವಾರ ಅಂತ ಹೇಳಿದ್ರು, 6 ವಾರ ಲಾಸ್ಟ್ ಅಂತ ಹೇಳಿದ್ರು. 6 ವಾರ ಆಗಿ ಸುಮಾರು ಯಾಲೇ ಒಂದು ಮಂತ್ ಆಯ್ತಾ ಬಂತು. 6 ವಾರ ಆಗಿ ತಿರ್ಗಾ 4 ವಾರ ಎಕ್ಸ್ಟ್ರಾ ಆಗಿದೆ. ಎಲ್ಲಿ ಸ್ಟಾಪ್ ಮಾಡಿದ್ದಾರೆ? ಎಲ್ಲಿ ಸ್ಟಾಪ್ ಮಾಡಿದ್ರೆ ಅದಕ್ಕೆ ಏನೋ ಒಂದು ಅವ್ರು ಕೇಳಿದ್ರೆ, ಏ ಸರ್ಕಾರದವ್ರಿಗೆ ಹೇಳ್ರಿ ಬ್ಯಾನ್ ಮಾಡಕ್ಕೆ, ನಾವ್ ಅವಾಗ ಸ್ಟಾಪ್ ಮಾಡ್ತೀವಿ ಅಂತಾರೆ.
ಸ್ಟಾಪ್ ಎಲ್ಲಿ ಮಾಡ್ತಾರೆ? ಸ್ಟಾಪ್ ಮಾಡಲ್ಲ.
ನಾವೇನು ಉತ್ತರ ಕೊಡೋಣ ಅವ್ರಿಗೆ? ನಾವು ಸರ್ಕಾರದಿಂದ ಅವ್ರು ಬ್ಯಾನ್ ಮಾಡಿದ್ರೆ ಅಲ್ವಾ rapido uber ಬೈಕ್ ಸ್ಟಾಪ್ ಮಾಡಿದ್ರೆ ಅವಾಗ ಇವ್ರು ಹೊಡಿಯಲ್ಲ.
ಹಾ, ಹಂಗೆ ಹೇಳ್ತಾರೆ.
ನೀವು ಅಲ್ಲಿ ಆನ್ ಮಾಡ್ಕೊಂಡ್ ಕೂತ್ಕೊಂಡಾಗ ಇವ್ರಿಗೆ ನೀವು ಡ್ಯೂಟಿ ಕೊಟ್ಟಾಗ ಅವ್ರು ಹೊಡಿತಾರೆ, ನಾವೇನ್ ಮಾಡ್ಬೇಕು?
ಸರ್ಕಾರ ಸ್ಟ್ರಿಕ್ಟ್ ಆಗಿ ಕ್ರಮ ತಗೊಳ್ಬೇಕಿತ್ತು.
ಹೌದು, ಸರ್ಕಾರದಿಂದ ಸ್ಟ್ರಿಕ್ಟ್ ಆಗಿ ಕ್ರಮ ತಗೊಂಡು ನಮ್ಮ ಆಟೋದವ್ರಿಗೆ ಟ್ಯಾಕ್ಸಿ ಅವ್ರಿಗೆ ನಮ್ಗೆ ಇದ್ ಮಾಡ್ಕೊಡ್ಲಿ ಅಂತ ನಾವು ಮನವಿ ಮಾಡ್ಕೊಂಡು ಹೇಳ್ಕೊಂತೀವಿ ನಾವು.
ಅಣ್ಣ, ಇನ್ನೊಂದ್ ಏನಂದ್ರೆ ಇವತ್ತು ಎಜುಕೇಶನ್ ಅನ್ನೋದು ಪೇರೆಂಟ್ಸ್ ಯಾವ ತರ ಮಕ್ಕಳನ್ನ ಬೆಳೆಸ್ತಾ ಇದಾರೆ ಅಂದ್ರೆ, ಎಜುಕೇಶನ್ ಅನ್ನೋದು ದುಡಿಯೋ ಸಾಧನ ಅನ್ಕೊಂಡಿದ್ದಾರೆ. ಸೊ ಎಜುಕೇಶನ್ಗೂ ಹೊರಗಡೆ ಸ್ವಂತ ದುಡಿಮೆ ಮಾಡೋದಕ್ಕೂ ಕನೆಕ್ಷನ್ ಇದೆಯಾ?
ಸರ್, ಎರಡು ಮುಖ್ಯ, ಎಜುಕೇಶನ್ ಮುಖ್ಯ, ದುಡ್ಡು ಮುಖ್ಯನೇ. ಈಗ ಎಜುಕೇಶನ್ ಇರೋದ್ರಿಂದ, ಎಜುಕೇಶನ್ ಇದೆ ಅಂದ್ಬಿಟ್ಟು ನಾನು ಎಜುಕೇಶನ್ ತಗೊಂಡಾಗ ಯಾರಿಗಾನ ಒಬ್ರು ಕೊಟ್ರೆ ದುಡ್ಡು ಕೊಡಿ ಅಂದ್ರೆ ಯಾರು ಕೊಡಲ್ಲ. ದುಡ್ಡೇ ಮುಖ್ಯ. ದುಡ್ಡಿದ್ರೆ ನಿನ್ನಂತ 10 ಜನ ಎಜುಕೇಶನ್ ನಾನು ಕೊಂಡ್ಕೊಬೋದು.
ಹೌದು
ಹೇಳಿ, ದುಡ್ಡಿದ್ರೆ ನಿಮ್ಮಂತ 10 ಜನ ಎಜುಕೇಶನ್ ನಾನ್ ಕೆಲ್ಸಕ್ಕೆ ಮಾಡಿಕಂತೀನಿ. ದುಡ್ಡೇ ಮುಖ್ಯ. ಇವಾಗ ದುಡ್ಡು ಮಾಡ್ಬೇಕು, ಬಟ್ ದುಡ್ಡು ಮಾಡ್ಬೇಕು ಅಂತ ಅಂದ್ಬಿಟ್ಟು ಇನ್ನೊಬ್ರು ತಲೆ ಹೊಡಿಯೋದು, ತಲೆ ಹಿಡಿಯೋ ಕೆಲಸ ಆಗ್ಲಿ, ದರೋಡೆ ಮಾಡಿ ಅಂತ ಯಾರು ಹೇಳಲ್ಲ. ಕಷ್ಟಪಟ್ಟು ದುಡಿರಿ. ಇವತ್ ನಿಮ್ಗೆ 500 ರೂಪಾಯಿ ಸಂಪಾದನೆ ಆಗುತ್ತಾ? 500 ರೂಪಾಯಿ ಒಳಗೆ 200 ರೂಪಾಯಿ ಎತ್ತಕ್ಕೆ 300 ರೂಪಾಯಿ ಖರ್ಚು ಮಾಡಿ. ಯೂತ್ಸ್ಗೆ ನಾನು ಹೇಳೋದು, ನಿಮ್ ಮುಂದಕ್ಕೆ ನಿಮ್ ಮದ್ವೆ ಆದ್ಮೇಲೆ ನಿಮ್ ಮಕ್ಳ ಫ್ಯೂಚರ್ಗೆ ಅದೊಂದು ಬೆಳವಣಿಗೆ ಆಗುತ್ತೆ ಹೊರತು, ಅದ್ ಬಿಟ್ಟು ನಾವು ಓದೋದು ಮುಖ್ಯನೇ, ಓದಿರ್ಲೇಬೇಕು. ಓದಿಲ್ದೆ ಯಾರು ಇವಾಗ ಮ್ಯಾಥ್ಸ್ ಇಲ್ಲ ಅಂದ್ರೆ ನೀವು ಕೌಂಟಿಂಗ್ ಮಾಡಕ್ಕಾಗಲ್ಲ.
ಹೌದು.
ಮ್ಯಾಥ್ಸ್ ಇರ್ಲೇಬೇಕು, ಜನರಲ್ ಎಜುಕೇಶನ್ ಇಂಗ್ಲಿಷ್ ಬರ್ಲೇಬೇಕು. ಇವಾಗ ನಾವು 10 ಭಾಷೆ ಕಲ್ತಿದೀವಿ. ಈಗ ನಮ್ಮ ಆಟೋದಲ್ಲಿ ಬರೋರು ಬರೀ ಕನ್ನಡದವರೇ ಬರ್ತಾರೆ ಅಂತ ನಾವ್ ಹೇಳಲ್ಲ. ಇಂಗ್ಲಿಷ್ ಅವ್ರು ಬರ್ತಾರೆ, ತಮಿಳವ್ರು ಬರ್ತಾರೆ, ತೆಲುಗು ಬರ್ತಾರೆ, ಹಿಂದಿಯವ್ರು ಬರ್ತಾರೆ, ಮರಾಠಿಯವ್ರು ಬರ್ತಾರೆ.
ಎಲ್ಲ
ನಾವು ಎಲ್ಲಾ ತರ ಭಾಷೆನೂ ಕಲ್ತಿದೀವಿ. ಎಲ್ಲಾ ತರ ಭಾಷೆನೂ ಇರ್ಬೇಕು. ಭಾಷೆ ಯಾವ್ದ್ರಿಂದ ಕಲಿಬೇಕು ನಾವು? ಓದೋದ್ರಿಂದ, ಎಜುಕೇಶನ್ ಅಲ್ಲಿನೇ. ಈ ತರ ಓದ್ರೆ ಈ ತರ ಮಾತಾಡ್ಬೇಕು ಅನ್ನೋದು ಕಲಿಬೇಕು. ಬಟ್ ದುಡ್ಡು ಮುಖ್ಯ, ಎಜುಕೇಶನ್ ಮುಖ್ಯ.
ಅಣ್ಣ, ಮೊನ್ನೆ ಒಂದು ನ್ಯೂಸ್ ನೋಡಿದೆ, ಝೊಮ್ಯಾಟೋದು ಒಂದು ಸಾಫ್ಟ್ವೇರ್ದು ಒಂದೇ ಒಂದು ವೇಕೆನ್ಸಿ ಜಾಬ್ ಬಿಟ್ಟಿದ್ದಾರೆ. ಅದಕ್ಕೆ 50,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಇದ್ರ ಬಗ್ಗೆ ಎಜುಕೇಶನ್ ಇಂಪಾರ್ಟೆಂಟ್ ಇದೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ಸರ್, ಹೇಳ್ತೀನಲ್ಲ, education important, but amount important ಮನುಷ್ಯನ್ಗೆ. ಈಗಿನ ಇದ್ರಲ್ಲಿ ನಾವು ಬೆಳಿಬೇಕು ಅಂತ ಅಂದ್ರೆ first money important.
Business ಮಾಡ್ತಾ ಇದ್ರೆ education
Business ನಾವು ಬೆಳಿಬೇಕು, ನಾವು ಮುಂದಕ್ಕೆ ಬರ್ಬೇಕು ಅಂದ್ರೆ ಮನಿ ಇಂಪಾರ್ಟೆಂಟ್. ಮನಿ ಇಲ್ಲ ಅಂದ್ರೆ ಯಾರು ಬರಲ್ಲ
ದುಡ್ಡಿಲ್ಲ ಅಂದ್ರೆ ಯಾರು ಬರಲ್ಲ.
ಸರ್.
ಸೇಟುಗಳ ಮಕ್ಕಳೆಲ್ಲ
ನಿಮ್ ಎಜುಕೇಶನ್ ಇವಾಗ ಒಂದು ಹುಡುಗಿನ ಮದ್ವೆ ಮಾಡ್ಕೊಳಕ್ಕೆ ಹೋಗ್ತೀವಿ, ಒಂದ್ ಹೆಣ್ಣು ನೋಡಕ್ ಹೋಗ್ತೀವಿ ಅಂದ್ರೆ ನೀನ್ ಏನ್ ಓದಿದ್ಯಪ್ಪ ಅಂತ ಕೇಳ್ತಾರೆ. ಅಷ್ಟ್ ಬಿಟ್ರೆ ಸರ್ ನಾನು SLC ಓದಿದೀನಿ ಅಂದ್ರೆ ಮುಗ್ದೋಯ್ತು. ನೀನ್ ಏನ್ ಕೆಲಸ ಮಾಡ್ತೀವಿ, ಎಷ್ಟು ಸಂಬಳ ಅಂತ ಕೇಳ್ತಾರೆ ಹೊರತು ನೀನ್ ಇಷ್ಟು ಓದಿರೋದ್ರಿಂದ ನನ್ಗೆ ಏನ್ ದುಡ್ಡು ಎಷ್ಟು ಆದಾಯ ಇದೆ ಅಂತ ಯಾರು ಕೇಳಲ್ಲ.
ಕರೆಕ್ಟ್ ಅಲ್ವಾ?
ಹೌದೌದು,
First money important, money first.
ದುಡ್ಡು ಇಂಪಾರ್ಟೆಂಟ್. ಅಣ್ಣ, ಆಟೋ ಡ್ರೈವಿಂಗ್ ಬಿಟ್ರೆ ನೆಕ್ಸ್ಟ್ ನಿಮ್ ಮುಂದಿನ ಗುರಿ ಏನಂದ್ರೆ ಏನ್ ಬಿಸ್ನೆಸ್ ಮಾಡೋದು ಅನ್ಕೊಂಡಿದ್ರೆ?
ಏನಿಲ್ಲ ಸರ್, ನಾವು ಆಟೋ ಡಿಪಾರ್ಟ್ಮೆಂಟ್ ಅಲ್ಲೇ ಇದೀವಿ, ಆಟೋ ಡಿಪಾರ್ಟ್ಮೆಂಟ್ ಅಲ್ಲೇ ಇರ್ತೀವಿ. ನಾವ್ ಇನ್ನ ವಯಸ್ಸಾದ್ರೂ ನಾವು ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಜನಗಳಿಗೆ ಸೇವೆ ಮಾಡ್ಬೇಕು ಅನ್ನೋದೇ ನಮ್ಮ ಆಸೆ.
ಅಣ್ಣ, ಯುವಕರು ಇವಾಗ ಕಾಲೇಜ್ ಟೈಮಲ್ಲಿ ಪ್ರೀತಿ ಪ್ರೇಮ ಅಂತ ಬಿದ್ದು ಹಾಳಾಗ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ
ಯುವಕರಿಗೆ ಒಂದ್ ಹೇಳ್ತೀವಿ ಸರ್, ಪ್ರೀತಿ ಪ್ರೇಮ ಅಂತ ಯಾರು ಹಿಂದೆ ಬಿದ್ದು ಹಾಳಾಗೋಗ್ಬೇಡಿ. ತಂದೆ ತಾಯಿ ಎಷ್ಟು ಕಷ್ಟ ಬಿದ್ದಿ, ಇವತ್ತು ನಾನು ಆಟೋ ಡ್ರೈವರೇ, ನನಗೂ ಎರಡು ಮಕ್ಳಿದೆ. ನಾನು ಎಲ್ಲರಿಗೂ ಹೇಳೋದು ಒಂದೇನೆ, ತಂದೆ ತಾಯಿ ಎಷ್ಟು ಕಷ್ಟ ಬಿದ್ದಿ ಹಗ್ಲು ರಾತ್ರಿ ಮಳೆ ಅನ್ನೋದು ನೋಡ್ದಿರ ಕಷ್ಟಪಟ್ಟು ದುಡ್ದು ಸಾಕ್ತಾರೆ ನಿಮ್ಮನ್ನ. ಯಾರೋ ಇವತ್ತು ಬಂದು 6 ತಿಂಗಳು ಪ್ರೀತಿಗೋಸ್ಕರ ಸಂಸಾರ ಜೀವನ ಹಾಳು ಮಾಡ್ಕೊಂಬೇಡಿ. ಅದೊಂದು ನಾನು ಕೈ ಮುಗಿದು ಕೇಳ್ಕೊಂತೀನಿ. ಎಲ್ಲಾ ಮಕ್ಳಲ್ಲೂ, ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಎಲ್ರಿಗೂ ಅದೊಂದೇ ಕೇಳ್ಕೊಳ್ಳೋದು ನಾವು.
ಅಣ್ಣ, ನಿಮ್ಗೆ ಇಷ್ಟು ವರ್ಷ ಜರ್ನಿಲಿ ನಿಮಗೆ ನೀವೇ ಹೆಮ್ಮೆ ಪಡುವಂತ ಒಂದು ಸಂಗತಿ ಯಾವ್ದನ?
ನನಗೆ ನಾನು ಹೆಮ್ಮೆ ಪಡೋಂತ ಸಂಗತಿ ಅಂದ್ರೆ ಮಕ್ಳು ಎಜುಕೇಶನ್ ಕೊಡ್ಸಿದೀನಿ, ಮಿಸ್ಸಸ್ ಹುಷಾರಿಲ್ಲ ಅವ್ರ ಆರೋಗ್ಯ ತೋರಿಸಿದೀನಿ, ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಳ್ಳೋ ಅಷ್ಟು ಶಕ್ತಿ ನನ್ನಲ್ಲಿದೆ ಈ ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟೇ.
ಸೊ ಫೈನಲ್ ಅಣ್ಣ, ಒಂದು ಕ್ವಶನ್, ಯೂತ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯೂಸಿಗೆ ಅದೇ ಹೇಳೋದು ನಾನು ಇಷ್ಟಪಡಕ್ಕೆ ಏನು ಅಂದ್ರೆ, ಲವ್ ಪ್ರೀತಿ ಪ್ರೇಮ ಅಂತ ಹೋಗ್ಬೇಡಿ, ದುಡ್ಡು ಮಾಡಿ. ನಿಮ್ಮ ಹತ್ರ ದುಡ್ಡಿದ್ರೆ ಯಾರಂತವ್ರು ಬೇಕಾದ್ರೂ ಬರ್ತಾರೆ, ದುಡ್ಡಿಲ್ಲ ಅಂದ್ರೆ ಯಾರು ಬರಲ್ಲ. ಇವತ್ ನಿನ್ನ ಹತ್ರ 10,000 ಇದ್ರೆ ಇನ್ನೊಬ್ಬನ ಹತ್ರ 1 ಲಕ್ಷ ಇದ್ರೆ ಅವನಿಂದೆ ಹೋಗ್ತಾರೆ ಹೊರತು ನಿನ್ನು ಬಿಟ್ಬಿಡ್ತಾರೆ.
ತಂದೆ ತಾಯಿ ಗೌರವಿಸಿ.
ಹೌದು.
ತಂದೆ ತಾಯಿನ ಗೌರವಿಸಿ, ತಂದೆ ತಾಯಿ ಬೆಲೆ ಕೊಡಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ.
ಎಲ್ಲ ನೋಡಿ.
ಅದೊಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಯೂಸ್.
ಸೊ ಇಷ್ಟೊತ್ತು ನೀವು ಕೇಳಿದ್ರಲ್ಲ, ಸಾಧಕ ಸುತ್ತಿನಲ್ಲಿ 4ನೇ ಸಾಧಕರು ಅಂದ್ರೆ ಆಟೋ ಡ್ರೈವರ್ ಎಷ್ಟು ಕಷ್ಟ ಪಡ್ತಾ ಇದಾರೆ. ಹೊರಗಡೆ ಆಟೋ ಡ್ರೈವರ್ಸ್ ನಾವು ತಿಳ್ಕೊಂಡಿರೋ ತರ ಇಲ್ಲ. ಹೊರಗಡೆ ಆಟೋ ಡ್ರೈವರ್ಸ್ ಯಾವ ತರ ಕಷ್ಟ ಪಡ್ತಾ ಇದಾರೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡಿದೀನಿ. rapido ಅಂತ ಬೈಕ್ ಟ್ಯಾಕ್ಸಿಗಳು ಇರೋದ್ರಿಂದ ಎಷ್ಟೋ ಆಟೋ ಡ್ರೈವರ್ಸ್, ಟ್ಯಾಕ್ಸಿ ಡ್ರೈವರ್ಸ್ಗಳಿಗೆ ಹೊಡೆತ ಬಿದ್ದೈತೆ. ಸರ್ಕಾರನೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಸೊ ಜನಗಳು ಕೂಡ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಈ ola, uber, rapido ಬರೋದಕ್ಕೂ ಮುಂಚೆ ಕಷ್ಟ ಅಂದಾಗ ಮನೆ ಬಾಗ್ಲಿಗೆ ಬರ್ತಿದ್ದವರು ಕೂಡ ಆಟೋ ಡ್ರೈವರ್ಸೇ. ಮಧ್ಯರಾತ್ರಿ 12 ಗಂಟೆ ಬಸ್ ಸ್ಟ್ಯಾಂಡ್ ಬಂದು ಇಳಿದ್ರು ಸೇಫ್ ಆಗಿ ನಿಮ್ ಮನೆ ಕರ್ಕೊಂಡೋಗಿ ಬಿಡ್ತಿದ್ದು ಇದೇ ಆಟೋ ಡ್ರೈವರ್ಸೇ. ಸೊ ಹಿಂದೊಂದಿನ ಕಷ್ಟ ಕಾಲದಲ್ಲಿ ಇದ್ದಿದ್ದು ಇದೇ ಆಟೋ ಡ್ರೈವರ್ಸ್. ಸೊ ಈ ಆಟೋ ಡ್ರೈವರ್ಸ್ ನ ಈ rapido, ಈ ola, uber ಬಂದಿರೋದ್ರಿಂದ ಕಡೆಗಣಿಸ್ಬೇಡ್ರಿ. ಸೊ ಅವ್ರಿಗೂ ಸಪೋರ್ಟ್ ಮಾಡಿ, ಅವ್ರದ್ದು ಫ್ಯಾಮಿಲಿ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಆಟೋ ಡ್ರೈವರ್ಸ್ಗಳಿಗೆ ಸಪೋರ್ಟ್ ಮಾಡಿ. ಸೊ ಇದೇ ರೀತಿಯ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.